ಪಾಂಡವಪುರ ಪಾಂಡವ ಕ್ರೀಡಾಂಗಣದಲ್ಲಿ ಹಸಿರು ನಕ್ಷತ್ರ ರೈತರ ಆಶಾಕಿರಣ ಹೋರಾಟಗಾರರಾದಂಥ ದಿವಂಗತ ಕೆ ಎಸ್ ಪುಟ್ಟಣ್ಣಯ್ಯನವರ ಎಪ್ಪತ್ತೈದನೇ ವರ್ಷದ ಸ್ಮರಣಾರ್ಥವಾಗಿ ಇವತ್ತು ನಮ್ಮ ನೆಚ್ಚಿನ ಚಿತ್ರನಟರಾದ darshan ತೂಗುದೀಪರವರಿಗೆ ಒಂದು ಅಭಿನಂದನೆಯನ್ನು ಏರ್ಪಡಿಸಲಾಗಿದೆ. ಕಾರಣ ಇಷ್ಟೇ, ಇತ್ತೀಚೆಗೆ ತೆರೆ ಕಂಡಂಥ ಕಾಟೇರ ಸಿನಿಮಾದಲ್ಲಿ ಈ ನಾಡಿನ ರೈತರ ಆಗು ಹೋಗುಗಳ ಬಗ್ಗೆ ಚಿತ್ರೀಕರಿಸಲಾಗಿದೆ. ಜೊತೆಗೆ ಉಳುವವನಿಗೆ ಭೂಮಿ, ಇಂದಿನ ಶ್ರೀಮತಿ ಇಂದಿರಾ ಗಾಂಧಿ ಅವರು ಅದಕ್ಕೆ ರೂಪವನ್ನು ಕೊಟ್ಟಿದ್ದರು. ನಂತರ ದಿನಗಳಲ್ಲಿ ಬಂದಂಥ ಜನಪ್ರತಿನಿಧಿಗಳು ಅದನ್ನು ಮರ್ತಿದ್ರು. ರೈತನ ಆಶಾಕಿರಣವಾದಂಥ ಯೋಜನೆಯನ್ನು ಯಾವ ರೀತಿ ಜಾರಿಗೆ ತರಬೇಕು ಅನ್ನೋದು ಕೆಲವು ಸಂದರ್ಭ ಎಡವಟ್ಟಿನಿಂದ ಮರ್ತಿದ್ರು. ಆದರೆ ನಾಯಕ ನಟರಾದ ದರ್ಶನ್ ಅವರು, ಅದರ ನಿರ್ಮಾಪಕರಾದಂಥ ರಾಕಲ್ ವೆಂಕಟೇಶ್ ಅವರು ಶ್ರಮಪಟ್ಟು ಒಳ್ಳೆಯ ಚಿತ್ರವನ್ನು ತಂದು ಈ ನಾಡಿನ ರೈತರಿಗೆ ತನ್ನ ಆಸ್ತಿಯ ಬಗ್ಗೆ ಏನು ಗೌರವ ಇದೆ, ನಾನು ಆಸ್ತಿಯನ್ನು ಯಾವ ರೀತಿ ಪಡೆದೆ ಅಂತೇಳಿ ಪರಿಚಯನ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಾನು ಈ ಪಾಂಡವಪುರ ತಾಲೂಕಿನ ಪರವಾಗಿ ದರ್ಶನ್ ಅವರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ದರ್ಶನ್ ಅವರು ಫಸ್ಟ್ ಟೈಮ್ ಇಲ್ಲಿ ಬರ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತಾರೆ?
ಈ ಹಿಂದೆನೂ ದರ್ಶನ್ ಅವರು ಬಂದಿದ್ದರು. ಸುಮಲತಾ ಅಂಬರೀಷ್ ಅವರು ಎಂ ಪಿ ಮಾಡಬೇಕಾದ್ರೆ ದರ್ಶನ್ ಅವರು ಈ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಭೇಟಿಯನ್ನು ಕೊಟ್ಟಿದ್ದರು. ಅವರ ಶ್ರಮದಿಂದ ಸುಮಲತಾ ಮೇಡಮ್ನವರು ಲೋಕಸಭಾ ಸದಸ್ಯ ಆಯ್ಕೆಯಾದರು. ಮೊನ್ನೆ ಮೊನ್ನೆ ನಮ್ಮ ಚುಂಚನಗಿರಿ ಶಾಲೆಯಲ್ಲಿ ಜರುಗಿದಂಥ ಕಾರ್ಯಕ್ರಮದಲ್ಲೂ ದರ್ಶನ್ ಅವರು ಭೇಟಿ ಕೊಟ್ಟರು. ಅಂದರೆ ಪಾಂಡವಪುರ ತಾಲೂಕಿಗೂ ದರ್ಶನ್ ಅವ್ರಿಗೂ ಅವಿಭಾವ್ಯ ಸಂಬಂಧ ಇದೆ ಅಂತ ನನಗಾರು ಅನಿಸುತ್ತೆ. ಒಂದೇ ಹೆಸರು ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ತೂಗುದೀಪ್ ದರ್ಶನ್ ಅವರು ಇಬ್ಬರು ಹೆಸರುಗಳು ಚೇಂಜು, ಆದರೆ ಇಬ್ಬರು ಒಂದೇ. ಈ ನಾಡಿಗೆ ಈ ರಾಜ್ಯಕ್ಕೆ ಅವ್ರದ್ದೇ ಆದ ಕೊಡುಗೆಗಳನ್ನು ನೀಡ್ತಾ ಇದ್ದಾರೆ. ಮತ್ತು ನಾಯಕ ನಟರವರು ಮುಂದಿನ ದಿನಗಳಲ್ಲಿ ರಾಜಕೀಯ ಪ್ರವೇಶ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ.
ಇವತ್ತು ಪಾಂಡವಪುರದಲ್ಲಿ ಪುಟ್ಟಣ್ಣವರ ಎಪ್ಪತ್ತೈದನೇದು ಜನ್ಮದಿನೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದಕ್ಕೆ ದರ್ಶನ್ ಅವರು ಆಗಮಿಸಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಇವರು ಮಹಾನ್ ರೈತ ನಾಯಕ. ಇವ್ರಿಗೋಸ್ಕರ ಇವತ್ತು ಒಬ್ಬ ನಾಯಕ ನಟಾಗಿರೋ ದರ್ಶನ್ ಅವರು ಎಲ್ಲರ ಜನ ಸಮ್ಮುಖದಲ್ಲಿ ಬಂದು ಈ ಮೆರವಣಿಗೆಯಲ್ಲಿ ಭಾಗವಹಿಸಿ ರೈತರುಗಳಿಗೆ ಅಭಿನಂದನೆ ಸಲ್ಲಿಸ್ತಾ ಇರೋದು ತುಂಬ ಖುಷಿ ಆಗ್ತಿದೆ. ಅವರು ಇದೇ ಥರ ಇನ್ನು ಮುಂದೆ ನಮ್ಮ ರೈತರುಗಳಿಗೆ ಮಾದರಿಯಾಗಿ ಅವರು ಮುಂದೆ ನಡೀಲಿ ಅಂತ ನಾನು ಕೇಳ್ಕೊತೀನಿ.
ಸರ್, ದರ್ಶನ್ ಸರ್ ಅವರು ನಮ್ಮೂರಿಗೆ ಬರ್ತಿರೋದು ತುಂಬ ಖುಷಿ ಆಗ್ತೈತೆ. ಮತ್ತು ನಮ್ಮ ಪುಟ್ಟಣ್ಣಯ್ಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಮತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮತ್ತು ಕಾಟೇರ ಸಿನಿಮಾದ ಒಂದು ರೈತರಿಗೋಸ್ಕರ ಹೋರಾಡಿರುವಂಥ ಒಂದು ಇದು ಒಂದು ಮೆಸೇಜ್ ಇರುವಂಥ ಸಿನಿಮಾನ ನಮ್ಮ ಅಂಥ ನಾಯಕನಿಗೆ ಮಾಡಿರುವಂಥ ಟೀಮ್ಗೆ ಮತ್ತು ಅವ್ರಿಗೆ ಒಂದು ನಮ್ಮ ಕಡೆಯಿಂದ, ನಮ್ಮ ರೈತ ಸಂಘದ ಮತ್ತು ದರ್ಶನ್ ಪುಟ್ಟಣ್ಣಯ್ಯ ಪುಟ್ಟಣ್ಣಯ್ಯವ್ರ ಕಡೆಯಿಂದ, ನಮ್ಮ ಪಾಂಡವಪುರ ತಾಲೂಕಿನ ಎಲ್ಲ ರೈತ ಸಂಘದ ಕಡೆಯಿಂದ ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದರಿಂದ ನಮಗೆ ಫುಲ್ ತುಂಬ ಖುಷಿ ಆಗ್ತಿದೆ. ಅವ್ರು ಹೆಚ್ಚು ಹೆಚ್ಚು ಈ ಥರದ ಸಿನಿಮಾಗಳನ್ನ ರೈತರಿಗೋಸ್ಕರ ಇನ್ನೂ ಮಾಡಬೇಕು ಅಂತ ಇನ್ನೆಚ್ಚು ಕೇಳ್ಕೊತಿದ್ದೀನಿ ಸರ್.
ಹೌದು ಸರ್.
ಹೇಳ್ತೀರಾ ಸರ್? ತುಂಬ ಉತ್ತಮ.
ಅವರು ಈ ಕಾಟೇರ ಸಿನಿಮಾಯಿಂದ ತುಂಬ ಜನರಿಗೆ ರೈತರ ಪರವಾಗಿ ಒಂದು ಒಳ್ಳೆ ಮೆಸೇಜ್ ಇರೋದ್ರಿಂದ, ಆಮೇಲೆ ದರ್ಶನ್ ಪುಟ್ಟಣ್ಣಯ್ಯ ಅವ್ರಿಗೆ ಅವರು ಒಳ್ಳೆ ಹೆಲ್ಪ್ ಮಾಡಿರೋದ್ರಿಂದ ಎಲೆಕ್ಷನಲ್ಲೆಲ್ಲ ಅವ್ರು ಕರೆಸಿ ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ ಸರ್. ಅವ್ರು ಹಿಂಗೆ ಇನ್ನೂ ಆ, ನ- ಇನ್ನೂ ಮುಂದೆ ಚ ಹಿಂಗೆ ಸಿನಿಮಾಗಳೆಲ್ಲ ಇಂಪ್ರೂವ್ ಆಗಿ ಎಲ್ಲ ಹಂಡ್ರೆಡ್ ಡೇಸ್ ಓಡಲಿ ಅಂತ ಕೇಳ್ಕೊತೀವಿ ಸರ್.
ಸರ್, ಎಲ್ಲ ನೋಡಿರಂಗೆ ಈಗ sixty percent of our population depends on agriculture. ಈ ರೈತರ ಬಗ್ಗೆ ಫಿಲಮ್ ಮಾಡಿದ್ಮೇಲೆ ಎವ್ರಿ ಒನ್, because ಎಲ್ಲರೂ ಊಟ ಮಾಡ್ತಾ ಇದೀವಿ ಅಂದ್ರೆ ರೈತರಿಗೆ ಸಪೋರ್ಟ್ ಮಾಡಲೇಬೇಕು. ಸೊ ಈ ಟೈಮಲ್ಲಿ ಒಂದು ಫಿಲಮ್ ಆರ್ಟಿಸ್ಟ್ ಅದ್ರ ಬಗ್ಗೆ ಒಂದು ಫಿಲಮ್ ಮಾಡಿ ಅದ್ರ ಬಗ್ಗೆ ಭೂ ಕಾಯ್ದೆ ಬಗ್ಗೆ ಏನು ಹೇಳಿದ್ದಾರೆ, every one has to watch. ಹೆಂಗ್ ಬಂತು ಒಬ್ಬೊಬ್ರಿಗೆ ಭೂಮಿ, ಅದನ್ನ ಎತ್ತಿ ತೋರಿಸಿದ್ದಾರೆ ಒಂದು ಮೂವಿಲಿ. ಸೊ ಎವ್ರಿ ಒನ್ ಬಂದು ಎಲ್ಲರೂ ಈ ಮೂವಿ ನೋಡಬೇಕು. ಮತ್ತು ಇವತ್ತು ಪುಟ್ಟಣ್ಣಯ್ಯ ಅವ್ರದ್ದು ಎಪ್ಪತ್ತೈದನೇ ಜನ್ಮದಿನ. ಸೊ ಇವ್ರಿಗೆ ನಿಮಗೆಲ್ಲ ಗೊತ್ತಿರಂಗೆ ಅವರು ರೈತ ಪಿತಾಮಹ ಅಂತಾನೆ ಕರೀತಾರೆ. ಸೊ ನಾವೆಲ್ಲ ಅವ್ರ ಅಂಡರಲ್ಲಿ ಗೈಡೆನ್ಸಲ್ಲಿ ಬೆಳೆದಿದ್ದೀವಿ ಅಂತಂದರೆ definitely we'll have to salute him. So ಅದಕ್ಕೆ ಬಂದಿದ್ದೀವಿ, ಒಂದು ಟ್ರಿಬ್ಯೂಟ್ ಕೊಡಬೇಕು ಅಂತ. So thank you.